ತುಂಬ ಯೋಗ್ಯವಾದಂಥ ಹುಡುಗ ಭೂಮಿಕಾ ಅಂತಕ್ಕಂಥದ್ದು. ತಂದೆ ತಾಯಿಗೆ ಮಾತ್ರ ಪ್ರೀತಿಯಲ್ಲ, ಸ್ನೇಹಿತರಿಂದ ಹಿಡಿದು ಅಕ್ಕಪಕ್ಕದ ನೆರೆಯವರು ಸಹ. ಈ ಜಗತ್ತಲ್ಲಿ ಯಾವುದನ್ನು ಬೇಕಾದ್ರೂ ಕೊಡ್ಬೋದು, ಪ್ರಾಣವನ್ನು ಕೊಡ್ಲಿಕ್ಕಾಗಲ್ಲ. ಅವರ ಬೇಜವಾಬ್ದಾರಿಯಿಂದ ಮುಂಜಾಗ್ರತೆಯನ್ನು ಕೈಗೊಳ್ಳದಲೇ ಇರೋದ್ರಿಂದ ಇವತ್ತು ಹನ್ನೊಂದು ಜನ ಬಲಿಯನ್ನ ಸರ್ಕಾರ ತಗೊಂಡಿದೆ. ಏನು ಯುವಕರನ್ನ ಸೆಳಿಬೇಕು ಅಂತಕ್ಕಂಥದ್ದು ಹೋಗಿ ಯುವಕರನ್ನ ಇವತ್ತು ಮರಣದಂಡನವನ್ನ ಮಾಡಿರ್ತಕ್ಕಂತಹ ಸರ್ಕಾರ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ದುರದೃಷ್ಟಕರ ಸಂಗತಿ. ನಿಜವಾಗ್ಲೂ ಸಹ ಯಾವ ತಂದೆ ತಾಯಿಂದಿರಿಗೂ ಸಹ ಇಂಥ ಒಂದು ಸಂಗತಿ ಬರಬಾರ್ದು. ನಿಜವಾಗ್ಲೂ ಸಹ ನಿನ್ನೆ ಸುಮಾರು ಸಂಜೆ ಏಳು ಗಂಟೆಯಿಂದ ನಾನು ಕುಟುಂಬದ ಜೊತೆ ಇದ್ದೀನಿ. ಅವರ ದುಃಖ ನಿಜವಾಗ್ಲೂ ಸಹ ಆ ಭಗವಂತನೂ ಸಹ ಸಂಸಾರ ಅಷ್ಟೊಂದು ದುಃಖವನ್ನು ಕೊಡ್ತಾ ಇದ್ದಾರೆ. ತುಂಬ ಯೋಗ್ಯವಾದಂಥ ಹುಡುಗ ಭೂಮಿಕಾ ಅಂತಕ್ಕಂಥದ್ದು. ತಂದೆ ತಾಯಿಗೆ ಮಾತ್ರ ಪ್ರೀತಿಯಲ್ಲ, ಸ್ನೇಹಿತರಿಂದ ಹಿಡಿದು ಅಕ್ಕಪಕ್ಕದ ನೆರೆಯವರು ಸಹ ತುಂಬ ಪ್ರೀತಿಯಾದಂಥ ಹುಡುಗ.
ಲೋಗೋ ಎರಡೂನು.
ನಿನ್ನೆ ಘಟನೆ ಕಂಡ ತಕ್ಷಣ ಹಾಸ್ಪಿಟ್ಲಿಗೆ ನಾವು ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರೆಲ್ಲ ಧಾವಿಸಿ, ಬಹುಶಃ ಕುಟುಂಬದವ್ರದ್ದು ಒಂದೇ ಒಂದು ಇದಿತ್ತು, ಕೂಡಲೇ ಬಾಡಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು. ಏನು ವೈದೇವಿನಲ್ಲಿ ಅಡ್ಮಿಟ್ ಆಗಿತ್ತು, ಅಲ್ಲಿಗೆ ತಗೊಂಡೋಗಿದ್ದಂಥ ಬಾಡಿನ ತಗೊಂಡೋಗಿ ವಿಕ್ಟೋರಿಯಾಗೆ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಂಡು ನಿಂತ್ಕೊಂಡು ಅಲ್ಲಿಂದ ಬಾಡಿಯನ್ನು ತರ್ತಕ್ಕಂಥ ಕೆಲಸ ಮಾಡಿದ್ರು. ಬಹುಶಃ ಹನ್ನೊಂದು ಜನ ಇವತ್ತು ಮೃತವನ್ನು ಪಟ್ಟಿದ್ದಾರೆ ನಿನ್ನೆಯಿಂದ. ನಿಜವಾಗ್ಲೂ ಸಹ ಸರ್ಕಾರ ಬಹುಶಃ ಅವರ ಕುಟುಂಬಕ್ಕೆ ಈ ಜಗತ್ತಲ್ಲಿ ಯಾವುದನ್ನು ಬೇಕಾದ್ರೂ ಕೊಡ್ಬೋದು, ಪ್ರಾಣವನ್ನು ಕೊಡಲಿಕ್ಕಾಗಲ್ಲ. ಅವರ ಬೇಜವಾಬ್ದಾರಿಯಿಂದ ಮುಂಜಾಗ್ರತೆಯನ್ನು ಕೈಗೊಳ್ಳದಲೇ ಇರೋದ್ರಿಂದ ಇವತ್ತು ಹನ್ನೊಂದು ಜನ ಬಲಿಯನ್ನು ಸರ್ಕಾರ ತಗೊಂಡಿದೆ. ಸುಮಾರು ಮೂವತ್ತು ಮೂರು ಜನ ಗಾಯಾಳುಗಳಿದ್ದಾರೆ. ಬಹುಶಃ ಅವರ ಅಲ್ಪ ಸ್ವಲ್ಪ ಜನದ ಅವರ ಸ್ಥಿತಿಯು ಸಹ ಚಿಂತಾಜನಕ ಅಂತಕ್ಕಂಥ ವರದಿಯನ್ನು ಬರ್ತಾ ಇದೆ. ಬಹುಶಃ ನಾವು ಈ ಸಂದರ್ಭದಲ್ಲಿ ಒಂದು ಹೇಳ್ಬೋದು, ಅದರಲ್ಲೂ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಈ ಭೂಮಿಕಾ ಅಂತಕ್ಕಂಥ ಎಳೆ ಮಗು, ಅಂದರೆ ಅವ್ರಿಗೆ ಇಪ್ಪತ್ತೆರಡು ವರ್ಷ ಅಂತಕ್ಕಂಥ ತಂದೆ ಹೇಳ್ತಾರೆ, ಆದರೆ ಅವ್ರು ಸಾಕಿರ್ತಕ್ಕಂಥದ್ದು ನೋಡಿರ್ತಕ್ಕಂಥದ್ದು ಎಳೆ ಮಗು, ಅಂದರೆ ಆರು ತಿಂಗಳು ಮಗು ಥರ ನೋಡ್ಕೊತಾ ಇದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅವ್ರ ಕುಟುಂಬಕ್ಕೆ ಆ ಸಾಂತ್ವನವನ್ನು ಹೇಳಲಿಕ್ಕೆ ನಮಗೆ ದುಃಖ ಆಗ್ತಾ ಇದೆ. ಅವ್ರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ನೀಡಲಿ ಅಂತಕ್ಕಂಥದ್ದನ್ನು. ಮತ್ತು ಏನು ರಾಜ್ಯದಲ್ಲಾಗಿರ್ತಕ್ಕಂಥ ನಿನ್ನೆ ಆಗಿರ್ತಕ್ಕಂಥ ಘಟನೆ ಎಲ್ಲ ಕುಟುಂಬಗಳಿಗೂ ಸಹ ಆ ಬಗೆಯ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಪರಮಾತ್ಮ ನೀಡಲಿ ಅಂತಕ್ಕಂಥದ್ದು ಒಂದು. ಅದರ ಜೊತೆಯಲ್ಲಿ ಸರ್ಕಾರ ಇನ್ನಾದರೂ ಸಹ ಎಚ್ಚೆತ್ಕೋಬೇಕು. ಇಂತಹ ಒಂದು ದುಸ್ಥಿತಿನಲ್ಲಿ ಏಕಾಏಕಿ ಮುಂಜಾಗ್ರತೆ ಇಲ್ದಲೆ ಈ ಥರ ತಗೊಂಡು ಇವತ್ತು ಹನ್ನೊಂದು ಜನ ಇವತ್ತು ಏನು ಮೃತಪಟ್ಟಿದ್ದಾರೆ, ಅವರು ಅದು ಎಳೆ ವಯಸ್ಸಿನ ಮಕ್ಕಳುಗಳು. ಅಂಥ ಕುಟುಂಬಕ್ಕೆ ಶಾಂತಿಯನ್ನು ನೆಮ್ಮದಿಯನ್ನು ಕರುಣಿಸ್ಲಿ ಅಂತ ಭಗವಂತನಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ. ಬಹುಶಃ ಒಂದು ತಮಗೆಲ್ಲ ಗೊತ್ತಿದ್ದಂಗೆ ಮೊನ್ನೆ ರಾತ್ರಿ ಮೂರು ಗಂಟೆವರೆಗೂ ಸಂಭ್ರಮಾಚರಣೆ ಆಗಿತ್ತು. ಇದು ಹದಿನೆಂಟನೇ ವರ್ಷದ ಇದು ಸಂಭ್ರಮಾಚರಣೆ ನಮ್ಮ karnataka ಬೆಂಗಳೂರು ಅಂತಕ್ಕಂಥ ಬಾಂಧವ್ಯಕ್ಕೆ ಮಾಡಿದರೆ ಅದಕ್ಕೆ ಆಯಿತು. ಅದಾದ ನಂತರ ಕೂಡಲೇ ಮುಂಜಾಗ್ರತೆ ಕ್ರಮ ಇಲ್ದಲ್ಲೇ ಬಹುಶಃ ಸರ್ಕಾರ ಇದನ್ನು ಮಾಡಬೇಕು ಅಂತಕ್ಕಂಥದ್ದು, ಸಂಭ್ರಮಾಚರಣೆ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಮೊದಲನೇ ತಪ್ಪನ್ನು ಮಾಡ್ತು. ಯಾವುದೇ ಥರದ ಇಂಟಿಮೇಷನ್ ಇಲ್ಲ, ಮುಂಜಾಗ್ರತೆ ಇಲ್ಲ, ಪೊಲೀಸ್ ಪ್ರೊಡಕ್ಷನ್ ಇಲ್ಲ. ಇವತ್ತು ಯುವಕರು ಏನು ಯುವಕರನ್ನ ಸೆಳಿಬೇಕು ಅಂತಕ್ಕಂಥದ್ದು ಹೋಗಿ ಯುವಕರನ್ನ ಇವತ್ತು ಮರಣದಂಡನವನ್ನು ಮಾಡಿರ್ತಕ್ಕಂತಹ ಸರ್ಕಾರ ಅಂತಕ್ಕಂಥದ್ದು ನಾನು ಈ ಸಂದರ್ಭ ಹೇಳ್ತೀನಿ. ಬಹುಶಃ ಯುವಕರಿಗೆ ಉತ್ತೇಜನ ಕೊಡೋಣ, ಸಂಭ್ರಮಾಚರಣೆ ಬೆಳಗುವವರೆಗೂ ಮಾಡಿದ್ದಾರೆ ಆರ್ ಸಿ ಬಿಯಿಂದ, ಅವರಿಗೆ ಉತ್ತೇಜನ ಕೊಟ್ಟು ನಾವು ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥದ್ದಕ್ಕೆ ಹೋಗಿ ಯುವಕರನ್ನ ಉತ್ತೇಜನವನ್ನು ಮಾಡಲಿಲ್ಲ, ಯುವಕರನ್ನ
ಬಲಿಪಶು.
ಬಲಿ ಬಲಿಯನ್ನು ತಗೊಂಡಂಥ ಸರ್ಕಾರ ಇದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕು.
ಸರ್, ಈಗ ಮೂವತ್ತೈದು ಸಾವಿರ ಸ್ಟೇಡಿಯಂಗೆ ಜನ ಹಿಡಿಯುವಂಥದ್ದು, ಅಲ್ಲಿಗೆ ಒಂದೂವರೆಯಿಂದ ಎರಡು ಲಕ್ಷ ಜನ ಹೆಚ್ಚಿಗೆ ಹೋಗಿರುವಂಥದ್ದು. ಹಾಗಾದ್ರೆ ಇಂಟೆಲಿಜೆನ್ಸಿ ಇವ್ರಿಗೆ ಮಾಹಿತಿ ಕೊಟ್ಟಿರಲ್ಲ ಸರ್, ಸಂಪೂರ್ಣವಾಗಿ ಫೇಲ್ಯೂರ್ ಇಂಟೆಲಿಜೆನ್ಸಿ ಹಾಗಾದ್ರೆ.
ಅಲ್ಲ, ಇಂಟೆಲಿಜೆನ್ಸಿ ಎಲ್ಲ ಇಡೀ ಸರ್ಕಾರನೇ ಫೇಲ್ಯೂರ್ ಸರ್. ಇದನ್ನು ಮುಂಜಾಗ್ರತೆ ಕ್ರಮ ಇಲ್ದಲ್ಲೇ ಇವರು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹುಶಃ ಇಡೀ karnataka ರಾಜ್ಯದ ಯುವಕರನ್ನ ಓಲೈಸಬೇಕು ಅಂತಕ್ಕಂಥ ಉದ್ದೇಶಕ್ಕೋಗಿ ಯುವಕರನ್ನ ಬಲಿ ತಗೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ.
Political credit.
Political credit. ಇವತ್ತು ಇಡೀ karnataka ರಾಜ್ಯದ ಯುವಕರು ಇರ್ಬೋದು, ಎಲ್ಲ ಈ ಕುಟುಂಬಸ್ಥರಲ್ಲ, ಇಡೀ ಇರ್ತಕ್ಕಂಥ ಏಳು ಕೋಟಿ ಜನ ಇವತ್ತು ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ನಮ್ಮ ಕುಟುಂಬ ಅಂದರೆ ಎಲ್ಲರಿಗೂ ಸಹ ಕುಟುಂಬ ಅಂತಕ್ಕಂಥದ್ದು ಮಕ್ಳುಗಳನ್ನ ಕಳ್ಕೊಂಡಿರೋ ಹನ್ನೊಂದು ಜನ ಮಾತ್ರ ಇರ್ಬೋದು, ಆದರೆ ಇಡೀ ಏಳು ಕೋಟಿ ಜನ ಇವತ್ತು ಸರ್ಕಾರಕ್ಕೆ ಶಾಪ ಆಗ್ತಾ ಇದೆ. ಮುಂಜಾಗ್ರತೆ ಇಲ್ದಲೆ ಮಾಡಿ ನಮ್ಮ ಮಕ್ಳುಗಳನ್ನ ಬಲಿ ತಗೊಂಡಿರ್ತಕ್ಕಂಥಕ್ಕೆ ಸರ್ಕಾರ ನೇರ ಹೊಣೆ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಈ ಬಗ್ಗೆ ಕೆಲ ಅಧಿಕಾರಿಗಳು ಮುಂಚೆನೆ ಮಾಹಿತಿ ಕೊಟ್ಟಿದ್ರು ಅನ್ನೋದು ನಿಮ್ಮ ಕೆಲವು ರಾಜಕಾರಣಿಗಳ ಟೀಕೆ.
ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ರೋ ಸರ್ಕಾರ ಮಾಹಿತಿ ಕೊಟ್ಟಿದ್ದೋ ಗೊತ್ತಿಲ್ಲ. ಒಟ್ಟಾರೆ ಯಾವ ಕುಟುಂಬಕ್ಕೆ ನಷ್ಟ ಆಗಿದ್ದು? ನಷ್ಟ ಆಗಿದ್ದು ಕುಟುಂಬಸ್ಥರಿಗೆ ತಾನೇ. ಆ ದುಃಖವನ್ನು ನಾವು ಯಾರು ಭರಿಸ್ಲಿಕ್ಕೆ ಸಾಧ್ಯನಾ? ಇದು ಒಟ್ಟಾರೆ ಸರ್ಕಾರದ ಎಡವಟ್ಟಿನ ಕೆಲಸ ಇವತ್ತು ಈ ಒಂದು ದುಸ್ಥಿತಿಗೆ ಕಾರಣ ಅಂತಕ್ಕಂಥದ್ದನ್ನು ನಾವು ಹೇಳ್ಬೇಕು.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.